ಹಲೋ ನಮಸ್ತೆ ಕರ್ನಾಟಕ, ಅಮಿತ್ ಅಡ್ಡೆಗೆ ಸ್ವಾಗತ. ಗೈಸ್, ಈಗ ಕನ್ನಡ ಬಿಗ್ ಬಾಸ್ ಬರ್ತಾ ಇದೆ ನೆಕ್ಸ್ಟು. ಅದಕ್ಕೆ ಸಿಕ್ಕಾಪಟ್ಟೆ ಜನ ಅಭಿಮಾನಿಗಳು ವೇಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ಬರ್ತಿದೆ, ಯಾವಾಗ ಬರ್ತಿದೆ, ಯಾವಾಗ ಬರ್ತಿದೆ ಅಂತ. ಇದು ಒಂಥರ ವರ್ಷಕ್ಕೆ ಒನ್ ಟೈಮ್ ಬರುವಂತಹ ಬಿಗ್ ಬಾಸ್ನ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕಾಯ್ತಿರ್ತಾರೆ. ಎಂಟರ್ಟೈನ್ಮೆಂಟ್ ಅಂತೂ ಅದೇ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಈ ಸೀಸನ್ನು ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ಹೇಳಿದರು, ಮತ್ತು ಅವರೇ ಪ್ರೆಸ್ ಮೀಟ್ ಮಾಡಿ ನಾನೇ ಹೋಸ್ಟ್ ಮಾಡ್ತೀನಪ್ಪ ಅಂತ ಕೂಡ ಹೇಳಿದರು. ಲಾಸ್ಟ್ ಸೀಸನಲ್ಲಿ ಒಂದಿಷ್ಟು ಹೈ ಡ್ರಾಮಾ ಎಲ್ಲ ನಡೆದಿತ್ತು. ಏನಪ್ಪ ಅಂದರೆ ಮಿಡ್ಲಲ್ಲಿ ಟ್ವೀಟ್ ಮಾಡಿ ನಾನು ನೆಕ್ಸ್ಟ್ ಸೀಸನಲ್ಲಿ ನಾನು ಮಾಡಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿದರು. ಮತ್ತು ಬಿಗ್ ಬಾಸ್ ಟೀಮ್ ಅವರು ಸುದೀಪ್ ಅವ್ರನ್ನ ಕನ್ವೆ ಮಾಡಿಬಿಟ್ಟು ಕರ್ಕೊಂಡು ಬಂದು, ಇಲ್ಲ ಸುದೀಪ್ ಅವರೇ ಮಾಡಿದರೆ ಚಂದ, ಅದಕ್ಕೆ ಸುದೀಪ್ ಅವರೇ ಹೋಸ್ಟ್ ಆಗಿರಬೇಕು ಅಂದ್ಕೊಂಡು ಬಿಗ್ ಬಾಸ್ ಟೀಮ್ ಅವರು ಪ್ರೆಸ್ ಮೀಟ್ನ ಕರೆದ್ರು. ಅಲ್ಲಿ ಒಂದಿಷ್ಟು ಕ್ವಶನ್ ಎಲ್ಲ ಸ್ಟಾರ್ಟ್ ಆಯಿತು ನಮ್ಮ ಮೀಡಿಯಾದವ್ರದ್ದು. ಏನಪ್ಪ ಅಂದರೆ ಈ ಸರಿನೂ ಕೂಡ ಹುಚ್ಚರ ಸಂತೆನ ತಗೊಳ್ತೀರಾ ಅಂದರೆ ಲೈಕ್ ಹುಚ್ಚುಚ್ಚರ ಥರ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡ್ತಾರಲ್ಲ ಅವ್ರನ್ನೇನಾದರೂ ತಗೊಳ್ತೀರಾ ಅಂತ ಕೇಳಿದರು. ಸುದೀಪ್ ಅವ್ರು ಹೇಳಿದರು ನಾನೇ ಹುಚ್ಚ ಹೋಸ್ಟ್ ಮಾಡ್ತಾಯಿದ್ದೀನಿ ಅಲ್ಲ ಅಂತ. ಬಟ್ ಅಲ್ಲಿ ಒಂದು ಗೊತ್ತಾಯಿತು, ಓಕೆ ಕಾಮನ್ ಮ್ಯಾನ್ಗಳನ್ನು ತಗೋಬಹುದು ಅಂತ ಒಂದು ಈಸಿಯಾಗಿ ಗೊತ್ತಾಗುತ್ತೆ. ಬಟ್ ಇನ್ನೊಂದು ಏನಪ್ಪ ಅಂದರೆ ಬಿಗ್ ಬಾಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ಪ್ರೆಸ್ ಮೀಟಲ್ಲೂ ಎಲ್ಲೂ ಕೂಡ ಹೇಳೇ ಇರಲಿಲ್ಲ. ಪ್ರೆಸ್ ಮೀಟಲ್ಲಿ ಮೀಡಿಯಾದವ್ರು ಕೇಳ್ತಾರೆ ಪದೇ ಪದೇ ಯಾವಾಗಿಂದ ಓಪನ್ ಆಗುತ್ತೆ, ಯಾವಾಗಿಂದ ಓಪನ್ ಆಗುತ್ತೆ ಬಿಗ್ ಬಾಸು ಅಂತ. ಬಟ್ ಅವರು ನೀವು ಕಾದು ನೋಡಬೇಕು, ಕಾದು ನೋಡಬೇಕು ಅಂತ ಹೇಳ್ತಾರೆ. ಸುದೀಪ್ ಅವ್ರದ್ದು ಒಂದು ಮೂವಿ ಪ್ರೆಸ್ ಮೀಟಲ್ಲಿ ಬಾಯಿ ತಪ್ಪಿ ಹೇಳಿಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಿಗ್ ಬಾಸು ಸೆಪ್ಟೆಂಬರ್ 8 ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ ಅವರು. ಅಂದರೆ ಕ್ವಶನ್ ಇವರಿಗೆ ಸುದೀಪ್ ಅವರು ಕೇಳ್ತಾರೆ, ನಿಮ್ಮ 2-3 ಮೂವಿಗಳಿದೆ, ಹೇಗೆ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರ ಹಾಗೆ ಹೀಗೆ ಅಂತ. ಬಿಗ್ ಬಾಸ್ ಇದೆ ಇದು ಇದೆ ಅಂತ ಅವ್ರು ಹೇಳ್ತಾರೆ. ಬಿಗ್ ಬಾಸ್ ಸೆಪ್ಟೆಂಬರ್ 8 ಸ್ಟಾರ್ಟ್ ಆಗುತ್ತೆ ಅಂತ ಅವರು ಬಾಯಿ ತಪ್ಪಿ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಿಗ್ ಬಾಸ್ ಸೆಪ್ಟೆಂಬರ್ 8 ಬರುತ್ತೆ. ಅಭಿಮಾನಿಗಳಿಗಂತೂ ಬಾಡೂಟ ಅಂತಲೇ ಹೇಳ್ಬೋದು, ಸಖತ್ತಾಗಿರುತ್ತೆ ಬಿಗ್ ಬಾಸು. ಸರಿ, ಬಿಗ್ ಬಾಸ್ ಬರುತ್ತೆ. ಬಿಗ್ ಬಾಸ್ ಬರೋರು ಇಲ್ಲಿವರೆಗೂ ಬಂದಿರೋರು ಯಾರು ಕೂಡ ಅಷ್ಟೊಂದು ಏನು ಬೆಳಿಲೇ ಇಲ್ಲಪ್ಪ ಅಲ್ವಾ? ಲೈಕ್ ಏನಂತಂದರೆ ಪ್ರತಿ ಸೀಸನ್ನಲ್ಲೂ ಕೂಡ 15-16 ಜನ ಬರ್ತಿದ್ದಾರೆ, ಬಂದ್ಬಿಟ್ಟು ಫುಲ್ ಹೈಪ್ ತಗೊಳ್ತಾರೆ, ಫುಲ್ ಅಭಿಮಾನಿಗಳಾಗ್ತಾರೆ, ಹೆವಿ ಫ್ಯಾನ್ ಪೇಜ್ ಕ್ರಿಯೇಟ್ ಆಗುತ್ತೆ ಅಷ್ಟೇ. ಅದಾದಮೇಲೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ ಮುಗಿದೋಯ್ತು ಅವ್ರ ಲೈಫ್ ಅಷ್ಟೇ. ಆಮೇಲೆ ಮತ್ತೆ ಅವರು ಹೇಗಿದ್ರು ಹಾಗೆ. ಬಟ್ ಬಿಗ್ ಬಾಸಿಗೆ ಹೋಗಬೇಕು ಅನ್ನೋದು ಯಾವ ಒಂದು ವಿಷಯಕ್ಕಂತಂದರೆ, ಬಿಗ್ ಬಾಸಿಗೆ ಹೋದರೆ ಅವ್ರ ಹೆಸ್ರು ಮುಂದೆ ಬಿಗ್ ಬಾಸ್ ಅಂತ ಬಂದು ಆಮೇಲೆ ಅವ್ರ ಹೆಸರು ಬರುತ್ತೆ. ಅದಕ್ಕೋಸ್ಕರ ಓನ್ಲಿ ಬಿಗ್ ಬಾಸ್ಗೆ ಹೋಗಬೇಕಾ? Not only Kannada, Telugu, Tamil, ನೀವು ಯಾವುದೇ ಲ್ಯಾಂಗ್ವೇಜ್ ತಗೊಳ್ಳಿ, ಎಲ್ಲೂ ಕೂಡ ಬಿಗ್ ಬಾಸಿಗೆ ಬಂದಿರೋರು ಹೀರೋಗಳಾಗಿ ಸೂಪರ್ ಸ್ಟಾರ್ ಆಗಲೇ ಇಲ್ಲ.
ಅಲ್ಲೇ ಚಿಕ್ಕ ಪುಟ್ಟ ಒಂದೊಂದು ಮೂವಿಗಳು ಮಾಡಿಕೊಂಡು ಅದು ಕೂಡ ಅಷ್ಟೊಂದು ಹಿಟ್ಟು ಕೊಡೋವಂಥ ಮೂವಿ ಯಾವೂ ಆಗಲಿಲ್ಲ ಅವ್ರಿಗೆ. ಕನ್ನಡದಲ್ಲ ಯಾವುದೇ ಲ್ಯಾಂಗ್ವೇಜಲ್ಲಿ ನೀವು ಬಿಗ್ ಬಾಸ್ ತಗೊಳ್ಳಿ, ಯಾರು ಕೂಡ ಅಷ್ಟೊಂದು ವೈರಲ್ ಆಗಿರೋರು ಇಲ್ಲವೇ ಇಲ್ಲ. ಅಂದರೆ ಬಿಗ್ ಬಾಸಲ್ಲಿ ಏನು ವೈರಲ್ ಆಗಿದ್ರು ಅಷ್ಟೇ. ಅದು ಮೋಸ್ಟ್ಲಿ ನನ್ನ ಪ್ರಕಾರ ಏನಾಗಿದೆ ಅಂತಂದರೆ, ಈಗ ಬಿಗ್ ಬಾಸಿಗೆ ಬರೋರು ಬಿಗ್ ಬಾಸಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇರ್ತಾರೆ. ಅವ್ರು ಬಂದುಬಿಟ್ಟು ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೆ ಮಾತ್ರ ಫ್ಯಾನ್ಸ್ ಆಗಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಹೈಪೇ ಇರಲ್ಲ ಅವರಿಗೆ. ಲೈಕ್ ನೀವು ನೋಡಿ ಲಾಸ್ಟ್ ಸೀಸನ್ಗಳಲ್ಲಿ ನೋಡಿ ನೀವು ಸಂಗೀತಗೆ ಮತ್ತು ಡ್ರೋನ್ ಪ್ರತಾಪ್ ಇದ್ದರು. ಸಂಗೀತಗೆ ಎಷ್ಟು ಹೈಪ್ ಇತ್ತು ಗೊತ್ತಾ, ಸಿಕ್ಕಾಪಟ್ಟೆ ಇತ್ತು. ಕಾರ್ತಿಕ್ ಅವರಾಗಿರ್ಬೋದು, ವಿನಯ್ ಅವರಾಗಿರ್ಬೋದು, ಸಿಕ್ಕಾಪಟ್ಟೆ ಒಂದು ಫ್ಯಾನ್ ಬೇಸ್ ಅವ್ರಿಗೆ ಎಷ್ಟಿತ್ತು ಗೊತ್ತಾ. ಆಮೇಲೆ ಫ್ಯಾನ್ ಪೇಜ್ಗಳಂತೂ ಸಿಕ್ಕಾಪಟ್ಟೆ ಅವ್ರಿಗೆ ಒಂದಿಷ್ಟು ಕ್ರಿಯೇಟ್ ಆಗಿತ್ತು. ನಾನು ಆ ಸೀಸನ್ನಿಂದನೇ ನಾನು actually Bigg Boss public opinion start ಮಾಡಿರೋದು. ಎಲ್ಲಿ ಕೇಳಿದರೂ ಕೂಡ ಸಂಗೀತ, ಡ್ರೋನ್ ಪ್ರತಾಪ್ ಮತ್ತು ಈ ಥರ ಒಂದಿಷ್ಟು ಯಾರು ಚಿಕ್ಕ ಹುಡುಗರು ಕೇಳಿ ದೊಡ್ಡವ್ರು ಕೇಳಿ ಎಲ್ಲರೂ ಅದೇ ಅವ್ರ ಹೆಸರೇ ಹೇಳ್ತಾಯಿದ್ರು. ಇಲ್ಲ ಅವ್ರು ನಮ್ಮ ಫೇವ್ರೇಟ್, ಇವ್ರು ನಮ್ಮ ಫೇವ್ರೇಟ್ ಅಂತ. ಬಿಗ್ ಬಾಸಿಂದ ಆಚೆ ಬಂದಮೇಲೆ ಅವ್ರು ಎಲ್ಲಿ ಹೋದ್ರಂತಲೇ ಗೊತ್ತಿಲ್ಲ, ಕಾಣಿಸ್ತಾನೆ ಇಲ್ಲ. ಡ್ರೋನ್ ಪ್ರತಾಪ್ ಏನೋ ಆ ಚಾನಲ್ ಬೇರೆ ಬೇರೆ ಚಾನಲಲ್ಲಿ ಒಂದು ಸ್ವಲ್ಪ ಕಾಣಿಸ್ಕೊಳ್ತಿದ್ದಾರೆ ಬಿಟ್ಟರೆ, ಯಾರು ಸಂಗೀತ ಅಂತೂ ಲಿಟ್ರಲಿ ಎಲ್ಲಿ ಯಾವೊಂದು ಮೂವಿ ಆಗಿರ್ಬೋದು, ಯಾವುದೋ ಒಂದು ಫಂಕ್ಷನ್ಗಳಾಗಿರ್ಬೋದು, ಎಲ್ಲಂದ್ರೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಅದು ಬಿಗ್ ಬಾಸ್ ಪ್ರಭಾವ ಅಥವಾ ಏನಾಯಿತೋ ಗೊತ್ತಿಲ್ಲ ಅವ್ರಿಗೆ. ಬಿಗ್ ಬಾಸಿಂದ ಆಚೆ ಬಂದಮೇಲೆ ಎಲ್ಲೂ ಕಾಣಿಸ್ಕೋತಾ ಇಲ್ಲ. ಈ ಥರ ಬಿಗ್ ಬಾಸ್ಗೆ ಬಂದು ಹೋದ್ಮೇಲೆ ಖಾಲಿ ಆಗಿಬಿಡ್ತಾರೆ. ಅಂದರೆ ಮುಂಚೆನೇ ಒಂದು ಸ್ವಲ್ಪ ನೇಮ್ ಇರುತ್ತೆ, ಅದಾದಮೇಲೆ ಮಿಸ್ ಆಗಿಬಿಡ್ತಾರೆ, ಅದು ಹೆಂಗೋ ಗೊತ್ತಿಲ್ಲ. ಬಟ್ ಅವರು ಒಂದು ಒಳ್ಳೆ ಮೂವಿ ಮಾಡಿದರು ಸಂಗೀತ ಅವರು, ಚಾರ್ಲಿ. ಅವರೇನಾದರೂ ಬಿಗ್ ಬಾಸಿಗೆ ಬಂದಿರಲಿಲ್ಲ ಅಂದರೆ ಇನ್ನೂ ಮೂವಿ ಆಫರ್ಗಳು ಸಿಗ್ತಾಯಿತ್ತು ಅವ್ರಿಗೆ. ಬಿಗ್ ಬಾಸ್ ಬಂದು ಅವ್ರ ಲೈಫನ್ನು ಹಾಳು ಮಾಡಿಕೊಂಡ್ರು ಅಂತ ಮೋಸ್ಟ್ಲಿ ಅವ್ರಿಗೆ ಅನಿಸಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೈಸ್, ಈ ಸೀಸನ್ ನೆಕ್ಸ್ಟ್ ಸೀಸನ್ ಏನು ಬರ್ತಾ ಇದೆ, ಇದಕ್ಕೆ ಯಾರೆಲ್ಲ ಬಂದರೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ಗುರು ಇವ್ರು ಬರಲೇಬಾರ್ದು ಬಿಗ್ ಬಾಸ್ಗೆ, ಇವ್ರು ಬಂದರೆ ಬಿಗ್ ಬಾಸ್ಗೆ ದರಿದ್ರ ಬರುತ್ತೆ ಅಂತಂದರೆ ಯಾರು ಬರಬಾರ್ದು ಈ ಸೀಸನ್ ಬಿಗ್ ಬಾಸ್ಗೆ? ಕಮೆಂಟ್ ಮಾಡಿ ಗೈಸ್, ಓಕೆನಾ? ಯಾಕಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಜನ ಆಲ್ರೆಡಿ ಹೆಸರುಗಳು ಬರ್ತಾ ಇದೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ. ಬಟ್ ಬಿಗ್ ಬಾಸ್ ಅವರು ಒಂದು ಸೆಲೆಕ್ಷನ್ ಯಾವ ಥರ ಇರುತ್ತೆ ಅಂತಂದರೆ, ಒಂದು ನನಗೆ ಗೊತ್ತಿರೋ ಪ್ರಕಾರ ಈಗ ಒಬ್ಬನ್ನ ತಗೋಬೇಕು ಅಂತಂದರೆ ಅವ್ನು ಸುಮ್ಮನೆ ಅವನು ಇವನು ಎಂಟರ್ಟೈನ್ ಮಾಡ್ತಾನೆ, ಇವನಿಗೆ ಫಾಲೋವರ್ಸು ಹೆವಿ ಫಾಲೋವರ್ಸ್ ಇದ್ದಾರೆ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ಆ ಥರ ತಗೊಳ್ಳೋದೇ ಇಲ್ಲ. ಇವನಿಗೆ ಫ್ಯಾನ್ ಬೇಸ್ ಚೆನ್ನಾಗಿದೆ ಅಂದ್ಕೊಂಡು ತಗೊಳ್ಳೋದೇ ಇಲ್ಲ. ಯಾಕಂದರೆ ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಕಿಪಿ ಲವರು ಸುಮಾರು ಜನ ವೀಡಿಯೋಸಲ್ಲಿ ಏನು ಫೇಮಸ್ ಆಗ್ತಿದ್ದಾರೆ, ಓಕೆನಾ? ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಅವ್ರು ತಗೊಳ್ಳಲ್ಲ ಆ್ಯಕ್ಚುಲಿ. ಅವರು ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ ಆಗ್ತಿದ್ದಾರೆ. ಅವ್ರನ್ನ ತೊಗೊಂಡ್ರೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತಾ? ಆಮೇಲೆ ಅವ್ರನ್ನ ತೊಗೊಂಡ್ರೆ ಎಂಟರ್ಟೈನ್ಮೆಂಟ್ ಓಕೆ, ಅವ್ರು ಏನು ಮಾಡ್ತಾರೆ ಅಲ್ಲಿ ಮಾತಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಫೈಟ್ ಮಾಡೋಕ್ಕಾಗತ್ತಾ? ಲೈಕ್ ಫೈಟ್ ಅಂತಂದರೆ ಜಗಳ, ಬಿಗ್ ಬಾಸ್ ಅಂದರೆ ಜಗಳ ಇರಲೇಬೇಕು. ಆ್ಯಂಡ್ TRP ಬರಬೇಕು ಅಂತಂದರೆ ಜಗಳ ಇರಲೇಬೇಕು ಅಲ್ವಾ? ಹಾಗಾಗಿ ಆ ಥರ ಇರೋರನ್ನ ತೊಗೊಳಕ್ಕೆ ಹೋಗಲ್ಲ. ಅವರಿಗೆ ಒಂಥರ ಯಾವ ಥರ ಬೇಕು ಅಂತಂದರೆ ಹೈಟು, ವೇಟು, ಫಿಸಿಕ್ಕು ಎಲ್ಲ ನೋಡ್ತಾರೆ. ಸಖತ್ತಾಗಿರಬೇಕು ನೋಡೋಕ್ಕೂ ಕೂಡ. ಈ ಥರ ಎಲ್ಲ ಒಂದಿಷ್ಟು ಅವರು ಫಸ್ಟಿಗೆ ಅವರಿಗೆ ಟಾಸ್ಕ್ಗಳನ್ನು ಕೊಡ್ತಾರಂತೆ. ಟಾಸ್ಕ್ಗಳನ್ನು ಕೊಟ್ಟು ಆಮೇಲೆ ಬಿಗ್ ಬಾಸ್ಗೆ ಅವರು ಫಿಟ್ ಆಗ್ತಾರಾ ಇಲ್ವಾ, ಮೆಂಟಲಿ ಹೇಗಿದ್ದಾರೆ, ಅದು ಎಲ್ಲ ಚೆಕ್ ಮಾಡಿ ಆಮೇಲೆ ಬಿಗ್ ಬಾಸ್ಗೆ ತಗೊಳ್ತಾರೆ. ಹುಚ್ಚುಚ್ಚುರ್ ಥರ ಆಡೋರನ್ನ ಬಿಗ್ ಬಾಸ್ಗೆ ತಗೊಂಡ್ರೆ ಏನು TRP ಬರಲ್ಲ ಅಂದ್ಕೊಂಡೇನೋ ಅಥವಾ ಏನೋ ಗೊತ್ತಿಲ್ಲ. ಬಟ್ ನನಗನ್ಸುತ್ತೆ ಒಂದು ಸೀಸನು ಈ ಹುಚ್ಚರ್ನೆಲ್ಲ ಒಂದು ಸೀಸನಲ್ಲಿ ಏನೇನು ಇನ್ಸ್ಟಾಗ್ರಾಮಲ್ಲಿ ಹುಚ್ಚರುಗಳಿದ್ದಾರೆ ಇವ್ರನ್ನೆಲ್ಲ ಒಳಗಡೆ ಹಾಕಿ ಬಿಟ್ಬಿಡ್ಬೇಕು ಬಿಗ್ ಬಾಸಲ್ಲಿ. ಹೇಗಿರುತ್ತೆ ಅಂತ ನೋಡಬೇಕಂತ ಒಂದು ಆಸೆ ಇದೆ. ಬಿಗ್ ಬಾಸ್ ಅವರು ಆದಷ್ಟು ಬೇಗ ಇವ್ರನ್ನ ಹುಚ್ಚರುಗಳನ್ನು ಒಂದು ಪ್ಲ್ಯಾನ್ ಮಾಡಿ ಬಿಗ್ ಬಾಸ್ ಒಳಗಡೆ ಹಾಕಿ ಒಂದು ನೋಡೋಣ ಯಾವ ಥರ ಹೊರಗಡೆ ಏನು ತಿಕ್ಲು ತಿಕ್ಲು ಥರ ಆಡ್ತಾರೆ, ಒಳಗಡೆನೂ ಅದೇ ಥರ ಮಾಡ್ತಾರಾ ಅಥವಾ ಏನು ಅಂತ ಗೊತ್ತಾಗಬೇಕಲ್ವಾ. ಹಾಗಾಗಿ ಇದೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ. ಓಕೆ, ಅದೇ ಸುದೀಪ್ ಅವರು ನಡೆಸ್ಕೊಡ್ತಾರೆ, ಆ್ಯಸ್ ಯೂಸಲ್ ಸೀಸನ್ ನಡೀತಾ ಇರುತ್ತೆ. ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಮಾಡಿ, ಓಕೆನಾ? ಅಂದರೆ ಕಳೆದ ಸೀಸನಲ್ಲಿ ಯಾರು ನಿಮ್ಮ ಫೇವ್ರೇಟ್ ಆಗಿದ್ರು ಅಂತ. ಗೈಸ್, ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ, ಮತ್ತೆ ನಾನು ಪಬ್ಲಿಕ್ ಒಪಿನಿಯನ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಊರು ಯಾವುದು ಅಂತ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲಿ ಬಂದ್ಬಿಟ್ಟು ನಾನು ನಿಮ್ಮ ಹತ್ರ ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ಕ್ವಶನ್ಗಳನ್ನು ಕೇಳ್ತೀನಿ. ನಿಮ್ಮ ಕಾಲೇಜ್ ಹತ್ರನೂ ಬರ್ತೀನಿ, ನಿಮ್ಮ ಕಾಲೇಜ್ ಯಾವುದು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ಅಮಿತ್ ಅಡ್ಡ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಗೈಸ್, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ thank you so much, bye bye guys.